ಮಕ್ಕಳೇ ಶುಭೋದಯ. ಎಲ್ರು ಹೆಂಗಿದ್ರಿ? ಅಬಾ ಬಾ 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 ಬಾ. ತಡೀರಿ, ಅಲ್ಲಿ ಹಾಕ್ಕೊಡ್ತೇನೆ ನಿಂಗಳಿಗೆ. ಎಲ್ರು ಬನ್ನಿ, ಹಣ್ಣು ತಿನ್ಸ್ಕೊಡ್ತೆ. ತಡೇರಿ ತಡೇರಿ ತಡೇರಿ. ಥೋ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಯೋಗಿನಿ ಜಾಗ ಬಿಡು. ಹಾಂ ಬಾ. ಯಾರ್ಯಾರಿಗೆ ಬೇಕು ಹಣ್ಣು? ಜಮ್ನಳ್ಳೆ ಹಣ್ಣು ಯಾರ್ಯಾರಿಗೆ ಬೇಕು? ಒಬ್ಬ ಅಬ್ಬಾಬ ನೋಡು ಶಾರದೆ, ದೀಪಾ ತಗೋ ತಿನ್ನು. ರುಚಿ ರುಚಿ ಹಣ್ಣು ಯಾರ್ಯಾರಿಗೆ ಬೇಕು ಮಕ್ಕಳೆಲ್ಲ ಬನ್ನಿ. ರವಿಚಂದ್ರ ಬಂದ. ದೀಪಾ, ಅಯ್ಯೋ ಓ ಓ ಶ್ರಾವಣಿ, ಹೌದೇ ಹೌದೇ ಶ್ರಾವಣಿ ನಿಂಗೆ ಕೊಡ್ದೆ ಪ್ಲ್ಯಾಂಕ್ ಸಾಧ್ಯವೇ? ತಗೊಳ್ಳಿ ಅಲ್ಲವ. ಇದು ಚೂರು ಮಾಡ್ಕೊಡ್ಲಾ ನಿಂಗಳಿಗೆ? ಗಣಪತಿ ಹಂಗೆ ನಿಂತಿಕ್ಕಿದ ನಿಂಗೆ ಬ್ಯಾಡ್ದ ಅಂತ ಹತ್ತು. ಎಲ್ಲರಿಗೂ ಹೊಟ್ಟೆ ತುಂಬ್ಕೊಂಡಿದ್ದು ಅಂತ ಕೇಳಿ ಇಲ್ಲಿ ಬರುವ ಮೊದಲು ಗೋಶಾಲೆಯಲ್ಲಿ ಚೆನ್ನಾಗಿ ತಾಯಿಯ ಹಾಲನ್ನು ಕುಡಿದು ಬಂದಿರ್ತಾರೆ ಆಯ್ತಾ. ಹಾಗಾಗಿ ಒಂದು ಲೆವೆಲಿಗೆ ಹೊಟ್ಟೆ ತುಂಬ್ಕೊಂಡಿರತ್ತೆ. ಇನ್ನು ಇಲ್ಲಿ ಬಂದು ಕುಣಿದು ಕುಣಿದು ಆ ಹೊಟ್ಟೆ ಎಲ್ಲ ಖಾಲಿ ಆಗಬೇಕು. ಖಾಲಿ ಆದಮೇಲೆ ಈ ಹಣ್ಣನ್ನು ತಿನ್ನಬೇಕು. ಗಣಪ ಬಾ, ಇತ್ ಮುಂದೆ ಬಾ, ಮುಂದೆ ಹಾಗೆ. ಹೆಂಗೆಂತ ಅಕ್ಷತೆ ಕೊಟ್ಟುಗಾರಿ ಅವನ? ಹ್ಞೂ ಹ್ಞೂ ರುಚಿ ಇದ್ದಾ? ಏ ಗಣಪ ಅಲ್ಲೇ ಥೋ ಗಣಪ ಅಂತದು ಅಂತ. ಓಕೆ, ಹಾಂ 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 ಆತು. ಶ್ರಾವಣಿ ತಗ, ನಿಂಗೆ ತಿನ್ನು. ದೀಪ ನಿಂಗೆ ಸಿಕ್ಕಿದ್ದಿಲ್ಲ, ತಗ ತಿನ್ನು. ಫೈಟಿಂಗ್ ಮಾಡೋಲಕ್ಕಿಲ್ಲ, ಎಲ್ಲರಿಗೂ ಕೊಡ್ತಾ ಇದ್ದೆ ಫೈಟಿಂಗ್ ಎಂತಕ್ಕೆ? ಹೋದೆ ಹೋದೆ ಹೋದೆ. ಕುಂಭಭದ್ರ ಒತ್ತು ಚಂದ ನಿನ್ನ ಕಿವಿ. ಕೂ ಅಲ್ಲಡು ಅಲ್ಲಡು. ಓ ಜಗ ಜಗ ತಿನ್ನು. ಗಣಪ ತಗ. ನೋಡು ಶಾರದೆ ಹೆದರ್ಸುದ ರವಿಚಂದ್ರಂಗೆ. ಎಂತಕ್ಕೆ ಶಾರದೆ ಹಂಗೆ ಮಾಡ್ತೆ? ನಿಂಗೆ ಹೆಂಗೂ ಇದ್ದಲೆ ತಿನ್ನು, ಎಲ್ರೂ ತಿನ್ನಿ ನೋಡುವ ಅಂತ ಗಣಪ ಅಂತ ಸುಮ್ಮನೆ ನಿಂತ್ಕೊಂಡಿದ್ದೆ ನೋಡಿ. ಮುಂದೆ ಬಂದು ನಿಂತದ್ದು ಹೌದು, ಎಲ್ಲರನ್ನೂ ದೂಡ್ಕತ್ತಯ್ಯ. ಆದ್ರೆ ಒಂದು ತಿನ್ನಿಲ್ಲ. ಎಂತಕ್ಕೆ ಹಂಗೆ ಮಾಡ್ತೆ? ಅಂತಕ್ಕೆ ತಿಂತಿಲ್ಲ, ಬೇಡ ನಿಂಗೆ. ತೊಂಡಿಯಾಗೋಜಾ ಪಥ್ಯ ಮಾಡ್ತಿದ್ಯಾ? ನಿಂಗೆ ayurveda ಡಾಕ್ಟ್ರು ತಿನ್ನಡ ತೊಂಡಿ ಆಗ್ತೋಳಿದ್ರಾ? ಶ್ರಾವಣಿ ತಿನ್ನು ತಿನ್ನು. ರುಚಿ ಇದ್ದ ನೋಡು. ಇಲ್ಲಿ ಬಿಳಿ ಬಣ್ಣದಿದ್ದು, ಇದು ಹಸಿರು ಮತ್ತು ಪಿಂಕ್ ಬಣ್ಣದ ಕಾಂಬಿನೇಷನ್ ಇಂದು ಇದಿದ್ದು. ಆಮೇಲೆ ಇಲ್ಲಿ ಹಸಿರು ಬಣ್ಣ.